ಅಣ್ಣ ನಮಸ್ತೆ ಮಠೇನೂರು ಮನೆ ಮಾತಾಡ್ತಾ ಇದ್ದೀನಿ ನಾನು ನಿಜವಾಗ್ಲೂ ಸತ್ಯ ಹೇಳ್ಬೇಕು ಅಂದರೆ ನಮ್ಮ ತಾಯಿ ನನ್ನ ಕಲೆಯ ಮೇಲೆ ಅಣೆ ನಾನು ಉದ್ದೇಶಪೂರ್ವಕವಾಗಿ ನಾನು ಮಾತಾಡಿದಣ್ಣ ತಪ್ಪಂತೂ ನಾನು ಇಲ್ಲ ಯಾವ ಎಷ್ಟು ವರ್ಷ ಬೇಕಾದರೂ ಹೇಳ್ತೀನಿ ನಾನು ತಪ್ಪು ಅಣ್ಣ ತಪ್ಪು ಮಾಡಿಸಿದಾರೆ ಒಂದು ಒಳ್ಳೆ ಸಿನಿಮಾನಾಗ ಕೊಂದ್ಬಿಟ್ರಣ್ಣ ಎಲ್ಲ ಒಂದು ಒಳ್ಳೆ ಸಿನಿಮಾನ ಕೊಂದ್ರು ಗೊತ್ತಿಲ್ಲ ಅದು ಏನಾಗುತ್ತೋ ಮುಂದೆ ಬಟ್ ಎಲ್ಲರೂ ಬ್ಯಾನ್ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದ್ದಾರೆ ನೀವೆಲ್ಲ ಮನಸ್ಸು ಮಾಡಿದರೆ ನಿಜವಾಗ್ಲೂ ಎಲ್ಲೋ ಅಂತ ಮತ್ತೆ ಎಲ್ಲೋ ಅಂತ ಜೀವನ ಕಟ್ಕೋತೀನಿ ಏಕೆಂದರೆ ಕಲೆ ನಮ್ಗೆ ನಮಗೆ ಬೇರೆ ಏನೂ ಗೊತ್ತಿಲ್ಲ ನನಗೆ ಏನೂ ಗೊತ್ತಿಲ್ಲ ಇಲ್ಲಿ ಸಂಘ ಸಹವಾಸಗಳು ಸ್ವಲ್ಪ ಮಾಡಿ ಕೆಟ್ಟೋಗಿದ್ದೀನಿ ಇನ್ನು ಮುಂದಕ್ಕೆ ಯಾರು ಸಹವಾಸ ಬೇಡ ನಾನು ನೆಮ್ಮದಿಗೆ ಜೀವನ ಮಾಡ್ತೀನಿ ನನ್ನ ಕಲೆ ಏನು ನಂಬ್ಕೊಂಡು ಅದನ್ನೇ ನಂಬ್ಕಂಡು ಜೀವನ ಮಾಡ್ತೀನಿ ದಯಮಾಡಿ ಒಂದು ಅವಕಾಶ ಕೊಡಿ ನೀವು ಅವಕಾಶ ಕೊಟ್ಟರೆ ನಿಜವಾಗ್ಲೂ ಎಲ್ಲೋ ಅಂತ ಜೀವನ ಮಾಡ್ತೀನಿ ಏಕೆಂದರೆ ನಾನು ಹದಿನಾರು ಹದಿನೇಳು ವರ್ಷದಿಂದ ಜೂನಿಯರ್ ಆರ್ಟಿಸ್ಟಾಗಿ ಮಾಡ್ಕೊಂಡು ಊರಲ್ಲಿ ಜಮೀನು ಕೆಲಸಗಳು ಮಾಡ್ಕೊಂಡು ಒಂದಿಷ್ಟು ರಿಯಾಲಿಟಿ ಶೋಗಳು ಮಾಡ್ಕೊಂಡು ಬಂದವನು ಇಷ್ಟು ಕಷ್ಟಪಟ್ಟರವನು ಯಾರೂ ನಮ್ಮ ಗುಂಡಿ ನಾವು ತೋಡ್ಕೊಳ್ಳಲ್ಲ ಇದು ನನ್ನ ಕೆಟ್ಟ ಟೈಮಿಗೆ ಇದೊಂದು ಆಗಿದೆ ನೀವೆಲ್ಲ ಕ್ಷಮಿಸಿದರೆ ಅಣ್ಣ ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿ ನೋಡಿಕೊಂಡು ಮುಂದಕ್ಕೊಂದು ಒಳ್ಳೆ ಬುದ್ಧಿ ಕಲಿತೀನಿ ತುಂಬ ಬದಲಾಗ್ತೀರಣ್ಣ ನಿಮ್ಮ ಹೆಸರು ಹೇಳ್ಕೊಂಡು ಎಲ್ಲೋ ಅಂತ ಅನ್ನೋ ತಿಂತೀನಿ ದಯಮಾಡಿ ಕ್ಷಮಿಸಿ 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 ಪ್ಲೀಸ್ ಅಣ್ಣ ರಿಕ್ವೆಸ್ಟ್ ತುಂಬಾ ರೀತಿ